Hello friends, ಎಲ್ಲರಿಗೂ ನಮಸ್ಕಾರಗಳು. Welcome to SRS Kannada Bhagya vlogs. ತರಕಾರಿ ಸಾರು ತಿಂದು ತಿಂದು ಬೇಜಾರಾಗಿದ್ದಾಗ ಈ ರೀತಿ ಕಾಳಿನ ಸಪ್ಪೆ ಸಾರು ಅಥವಾ ಉಪ್ಪೆಸರು ಅಥವಾ ಹಸಿಗೊಜ್ಜು ಅಂತ ಕರೀತಾರೆ.
ಒಂದು ಬೌಲಷ್ಟು ಅವರೆಕಾಳು, ಹಾಗೆ ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 10 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಒಂದು 10 ಬೆಳ್ಳುಳ್ಳಿ ಪೀಸ್ಗಳನ್ನ ನಾವು ಮೊದಲು ನೀರಲ್ಲಿ ಬೇಯಿಸ್ಕೊಬೇಕಾಗುತ್ತೆ.
ಇದನ್ನು ಮಾಡ್ಕೊಂಡು ತಿಂದರೆ ತುಂಬ
ಈ ಕಾಳುಗಳು, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಇವುಗಳನ್ನ ನಾವು ನೀರಿಗೆ ಹಾಕಿ ಬೇಯಿಸ್ಕೊತಾ ಇದ್ದೀವಿ ನೋಡಿ. ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ರಸ ಬಿಟ್ಕೊಳತ್ತೆ, ಅದನ್ನು ಸಪ್ಸಾರು ಅಂತ ಹೇಳ್ಬಿಟ್ಟು ಕರೀತಾರೆ ನೋಡಿ. ಈ ರೀತಿ ಮೆಣಸಿನ್ಕಾಯಿ ಎಲ್ಲ ಸೇರಿಸಿ ಬೇಯೋಕ್ಕೆ ನೀರಿನ ಅಳತೆ ನೋಡ್ಕೊಂಡು ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಇಟ್ಕೊಬೇಕಾಗತ್ತೆ. ಬೇಯಬೇಕಾದ್ರೆ ಉಪ್ಪು ಸೇರಿಸ್ಕೊಂಡು ಈ ರೀತಿ ಕುಕ್ಕರ್ಗೆ ಬೇಯೋಕ್ಕೆ ಇಡಬೇಕಾಗುತ್ತೆ. ಒಂದು 5ರಿಂದ 6 ವಿಜಿಲ್ ಹೊಡೆಸ್ಕೊಳ್ಳೋ ಅಷ್ಟರಲ್ಲಿ ಈ ಕಾಳುಗಳೆಲ್ಲ ರಸ ಬಿಟ್ಕೊಂಡಿರುತ್ತೆ ನೋಡಿ. ಇದು ಬೆಂದಿರೋಂತಹ ಅವರೆಕಾಳು, ಅದರಿಂದ ನಾನು ನೀರನ್ನ ಸೋಸಿಟ್ಟಿದ್ದೀನಿ. ಇದು ಬೇಯಕ್ಕೆ ಹಾಕಿದ್ದೀವಿ ನೋಡಿ. ಜೊತೆಗೆ ಕಾಳಿನ ಜೊತೆಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು ಇವು ಬಿಸಿ ಇರೋದ್ರಿಂದ ಕೈಯಲ್ಲಿ ತಕ್ಷಣ ಕಿವುಚೋಕ್ಕಾಗಲ್ಲ. ಹಾಗಾಗಿ ಒಂದು ಲೋಟ ತೊಗೊಂಡು ಈ ಥರ ಸ್ಮ್ಯಾಶ್ ಮಾಡಬೇಕಾಗತ್ತೆ. ನಿಮ್ಗೆ ಅಕಸ್ಮಾತ್ ಏನಾದ್ರು ಕೈಯಲ್ಲೇ ಕಲಸಿ ರೂಢಿ ಇತ್ತು ಅಂದರೆ ಈ ಥರ ಚೆನ್ನಾಗಿ ಕಿವುಚ್ಬೇಕಾಗುತ್ತೆ. ಆದಷ್ಟು ನುಣ್ಣಗೆ ಕಿವುಚ್ಬೇಕಾಗುತ್ತೆ. ಒಬ್ರೊಬ್ರಿಗೆ ಹಸಿರು ಮೆಣಸಿನ್ಕಾಯಿ ಖಾರ ಕೈ ಉರಿ ಹತ್ಕೊಳತ್ತೆ ಅಂತ ಅನ್ನೋ ಇದಿತ್ತು ಅಂದರೆ ಲೋಟದಲ್ಲಿ ನಾವು ಈ ರೀತಿ ಕಿವುಚ್ಬೋದು. ಇಲ್ಲಾಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದ್ರೂ ಸಹ ಚಟ್ನಿ ಥರ ಪೇಸ್ಟ್ ಮಾಡ್ಕೊಂಡು ಈ ಸಪ್ಸಾರು ಜೊತೆಗೆ ಹಾಕ್ಕೊಂಡು ಊಟ ಮಾಡಬಹುದು ನೋಡಿ. ಈ ರೀತಿ ಚೆನ್ನಾಗಿ ಕಿವುಚಿದ್ದಾದಮೇಲೆ ಕಾಳಿಂದ ನೀರನ್ನ ಬೇರ್ಪಡಿಸಿರ್ತೀವಿ ನೋಡಿ. ಆ ತಪ್ಪಲೆಗೆ ಈ ಕಿವುಚಿದ್ದಂತಹ ಇದನ್ನು ಖಾರದ ಮಿಶ್ರಣನ ಅದಕ್ಕೆ ಸೇರಿಸ್ಬೇಕು ನೋಡಿ. ಇದು ಸಪ್ಪೆ ಸಾರು ರೆಡಿಯಾಗಿದೆ. ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಂತರ ಒಂದು ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಗೆಡ್ಡೆ ಈರುಳ್ಳಿ, ಒಂದು 5ರಿಂದ 6 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಇವುಗಳ್ನ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕಾಗುತ್ತೆ. ಹೀಗೆ ಹುರಿದ ನಂತರ ಬೆಂದಂತಹ ನೀರು ಬಸಿದಂತಹ ಅವರೆಕಾಳು ಇರುತ್ತೆ ನೋಡಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಸೋಸಬೇಕು. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ಸಹ ಸೇರಿಸ್ತಾ ಇದ್ದೀನಿ. ಈ ಹಂತದಲ್ಲೇ ನಿಮಗೇನಾದ್ರು ಒಂಚೂರು ಉಪ್ಪೇನಾರು ಕಡಿಮೆ ಅನಿಸಿದ್ರೆ ಕಾಳಿಗೆ ಬಿಸಿ ಇದ್ದಾಗಲೇ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ, ಸರಿ ಹೋಗ್ಬಿಡುತ್ತೆ. ಅನ್ನದ ಜೊತೆಗೆ ನೋಡಿ ಈ ರೀತಿ ಸಪ್ಪೆ ಸಾರನ್ನು ಕಿವುಚಿರ್ತೀವಿ ನೋಡಿ, ಅದನ್ನು ಈ ರೀತಿ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಹಿತ ಅನಿಸುತ್ತೆ. ನೀವು ಒಮ್ಮೆ ಪ್ರಯತ್ನ ಪಟ್ಟು ನೋಡಿ. ಹಳ್ಳಿ ಕಡೆಯೆಲ್ಲ ಇದನ್ನು ಉಪ್ಸಾರು ಅಂತ ಕರೀತಾರೆ. ತುಂಬ ಸುಲಭ ರೀತಿಯಲ್ಲಿ ಇದನ್ನು ಮಾಡ್ಬೋದು. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ. Thank you.